ಚನ್ನಪಟ್ಟಣದಲ್ಲಿ ಶೂಟಿಂಗಲ್ಲಿ ಕಂಪ್ಲೀಟ್ ಬ್ಯುಸಿ ಆಗಿದ್ದೀರಾ. The rise of Ashoka ಸಿನಿಮಾದಲ್ಲಿ ನೆನ್ನೆ ನಮ್ಗೆಲ್ಲರೂ ಕೂಡ ಸಿಹಿ ಸುದ್ದಿ ಅಂತಾನೆ ಹೇಳ್ಬಹುದು. ಈ ಸಿನಿಮಾದಲ್ಲಿ ನೀವಿರೋದು, ನಿಮ್ಮ ಮೊದಲ ರಿಯಾಕ್ಷನ್?
ಖುಷಿ ಆಯಿತು. ಅಂದರೆ ಒಂದು ನಿನ್ನೆ ಫಸ್ಟ್ ಲುಕ್ ಮಾಡಿದ್ವಿ, ಬಟ್ ತುಂಬ ಹಿಂದೆ ಅದಕ್ಕೆ ಶೂಟ್ ಮಾಡಿ ಫಸ್ಟ್ ಲುಕ್ ಎಲ್ಲ ಡಿಸೈಡ್ ಆಗಿ ಒಂದು 6 ಡೇಸ್ ಶೂಟಿಂಗು ಮಾಡಿದ್ವಿ ಚಾಮರಾಜನಗರದಲ್ಲಿ.
ಅಣ್ಣ ಎಲ್ಲ ಫೀಲ್ಡ್ಗೆ ಅಣ್ಣ ಪಂಚು ಅಣ್ಣ ಶೆಟ್ಟಣ
ಅದಾದಮೇಲೆ ಇವತ್ತಿಲ್ಲಿ ಚನ್ನಪಟ್ಟಣದಲ್ಲಿ ಶೂಟ್ ಮಾಡ್ತಾಯಿದ್ವಿ. ಖುಷಿನೇ, ಯಾವುದೇ ಒಂದು ಸಿನಿಮಾ ಶೂಟ್ ಮಾಡ್ತಾ ಇದ್ದೀವಿ, ಅದು ಇನ್ನೊಂದು ಪಾತ್ರ ಮಾಡ್ತಾ ಇದ್ದೀವಿ ಅಂತ ಅಂದಾಗ it's always ಖುಷಿ ಆಗುತ್ತೆ.
ಅಣ್ಣ ಮುಂದೆ ತಗೊಳ್ಳಿ, ಮುಂದೆ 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 ಅಣ್ಣ ಬಾ.
ಒಂದು ಇನ್ನೊಂದು ಹೊಸ ಲರ್ನಿಂಗ್ ಎಕ್ಸ್ಪೀರಿಯನ್ಸ್, ಹೊಸ ತಂಡ, ಒಂದಿಷ್ಟು ಹೊಸದು ಕಲ್ದಿಯಕ್ಕೆ ಸಿಗುತ್ತೆ.
ಇದು ಕೆಚ್ ಮಾಡು
ಮತ್ತು ಪ್ರತಿಯೊಂದು ಕ್ಯಾರೆಕ್ಟರ್ ಮಾಡಿದಾಗಲೂ ನಮ್ಗೆ ಇನ್ನೂ ಹಳೆ ಸಿನಿಮಾದಲ್ಲಿ ಏನೋ ಅದನ್ನು ಎಕ್ಸ್ಪ್ಲೋರ್ ಮಾಡೋಕ್ಕಾಗಿರಲ್ಲ.
ಲೆಫ್ಟ್. ಹಾ
ಸೊ ಇದನ್ನು ಅಥವಾ ಎಕ್ಸ್ಟ್ರೀಮ್ ತೊಗೊಂಡಾಗಿರೋಬೋದು, ಅಥವಾ ಮುಂಚೆ ಮಾಡಿದ ಇಮೋಷನ್ನೇ ಸಟಲ್ ಆಗಿ ಮಾಡೋದಾಗಿರ್ಬೋದು, ಒಂದಿಷ್ಟು ನಮಗೆ ಎಕ್ಸ್ಪ್ಲೋರ್ ಮಾಡೋಕೆ ಒಂದಿಷ್ಟು ಅವಕಾಶ ಸಿಗುತ್ತೆ ಪ್ರತಿಯೊಂದು ಸಿನಿಮಾದಲ್ಲೂ.
ಈ ಕಡೆ ತಗೊಳ್ಳಿ ಅಣ್ಣ, ಇನ್ನೊಂದು ತಗೊಳ್ಳಿ ಪಕ್ಕದಲ್ಲಿ ಹೈಟ್ ಇರೋ ತಗೊಳ್ಳಿ ಅಣ್ಣ.
ಸೊ ಖುಷಿ.
ಓಕೆ, ನಾನಿಲ್ಲ ಗಮನಿಸ್ತಾ ಇದ್ದೆ, ಇಲ್ಲಿ ಮಹಿಳೆಯರಾಗಿರ್ಬೋದು ಎಲ್ಲ ನ್ಯಾಚುರಲ್ ಆಗಿ ಬರ್ತಿದೆ. ಅವರೆಲ್ಲ ಎಲೆ ಅಡಿಕೆ ಆಗಿತಾ ಇರುವಂಥ ರೀತಿ ಆಗಿರ್ಬೋದು, ಆ ಸೀರೆ ಉಟ್ಟಿರೋ ರೀತಿ ಕಂಪ್ಲೀಟ್ ಆ ಹಳ್ಳಿ ಲುಕ್ಕಲ್ಲಿ ಇವತ್ತು ಶೂಟಿಂಗ್ ಆಗ್ತಾ ಇದೆ.
ಹಾ ಹೈಟ್ ಇರೋ ತಗೊಂಬನ್ನಿ
ಸೊ ಈ ಖುಷಿಯನ್ನ ಎಂಜಾಯ್, ಅಂದ್ರೆ ಹಳ್ಳಿಲಿ ಇರೋದೇ ಒಂಥರ ಖುಷಿ. ಇಲ್ಲಿ ಶೂಟಿಂಗ್ ಮಾಡ್ತಿರೋ ಖುಷಿಯನ್ನ ನೀವು ವ್ಯಕ್ತಪಡಿಸೋದಾದ್ರೆ?
ಅಂದರೆ ಯಾವಾಗಲೂ ಯಾವುದೇ ಒಂದು ಇವಾಗ ಹಳ್ಳಿಗೆ ಹೋದ್ರು ನಮ್ಮೂರ್ಗೆ ಹೋದ್ರೂ ಅದು ಅಂದರೆ ಅದೊಂದು ಪೀಸ್ಫುಲ್ ಎನ್ವೈರ್ನ್ಮೆಂಟ್ ಬರುತ್ತೆ.
ಮಾಸ್ಟರ್.
ಅಂದರೆ ನಿಮ್ಮ ಮೈಂಡ್ಗೆ ಒಂದು ಪೀಸ್ ಸಿಗುತ್ತೆ.
ಅಣ್ಣ ಅಲ್ಲಿ ಪಕ್ಕ ತಗೊಂಬನ್ನಿ ಅಣ್ಣ.
ಸೊ ಸ್ಕ್ರೀನ್ ಮೇಲೆ ನೋಡಿದಾಗ ವಿ ಟ್ರೈನ್ ಟು ಅಂದರೆ ಅದನ್ನೇ ರೆಪ್ಲಿಕೇಟ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇರೋದು ಸ್ಕ್ರೀನ್ ಮೇಲೂ.
ಅಣ್ಣ ಅಲ್ಲಿ ಯಾರು?
ಸೊ ಖುಷಿ ಆಗುತ್ತೆ ಯಾವಾಗ್ಲೂ.
ಸೂರ್ಯಕಲಾ ಅವರು ಬನ್ನಿ ಬೇಗ. ಹಾ ಓಕೆ
ಹಬ್ಬದ ವಾತಾವರಣ ಆಗಿರ್ಬೋದು ಅಥವಾ ಹಾಡು ಕೇಳಿದಾಗ ಆಗಿರ್ಬೋದು. ಸೊ ಅಂದರೆ ಆವಾಗಲೇ ಒಂದು ಸೀನಲ್ಲಿ ಯಾರೋ ಒಂದು ಅಜ್ಜಿ ಅಂದರೆ ಏನೋ ದೇವ್ರು ತೊಗೊಂಡೋಗೋದು ಯಾವುದೋ ಒಂದು ಶಾರ್ಟ್ ಇತ್ತು.
ಅಣ್ಣ, ಈ ಕಡೆ ಅದೇ ಕಡೆ ಒಂದು ತಗೊಂಬನ್ನಿ. ಫಿಲಿಪೆ
ಸೊ ಅಜ್ಜಿಗೆ ಅವ್ರು ಅದನ್ನ ನೋಡಿ ಅವ್ರ ಪಾಡಿಗೆ ಅವ್ರ ದೇವ್ರ ಹಾಡಾಡ್ತಾ ಇದ್ರು.
ಅಣ್ಣ, ಚಂದ್ರಣ್ಣ ಬರ್ಬೇಕು.
ಸೊ ಅದೆಲ್ಲ ಅಂದರೆ ನೋಡೋಕ್ಕೆ ಖುಷಿ. ಅಂದರೆ ಅವ್ರಿಗೆ ಅದೆಲ್ಲ ಅವ್ರ ಚಿಕ್ಕ ವಯಸ್ಸಿದ್ದಾಗಿಂದನೂ ಅವ್ರು ನೋಡ್ಕೊಂಡು ಬಂದಿರೋದು. ಇನ್ನೊಂದು ಶೂಟ್ ಮಾಡಿದ್ವಿ ಅವಾಗ ಚಾಮರಾಜನಗರದಲ್ಲಿ, ಅಲ್ಲಿ ಮಾಡ್ಬೇಕಾದ್ರೂ ಅಷ್ಟೇ ಅವ್ರಿಗೆ ಹಾಡಿ ಅಂದರೆ ಸಾಕು, ಅವ್ರು ಎಲ್ಲ ಪದಗಳನ್ನೆಲ್ಲ ತುಂಬ ಚೆನ್ನಾಗಿ ಹಾಡೋರು. ಸೊ ಅವ್ರಿಗೆಲ್ಲ ಅವ್ರು ನಮ್ಗೆ ಅದೆಲ್ಲ ನಾನು ತುಂಬ ಕಡಿಮೆ ನೋಡಿರ್ತೀವಿ, ಬಟ್ ತುಂಬ ಕಡಿಮೆ ಅದನ್ನೆಲ್ಲ ನೋಡಿ ಬೆಳೆದಿರೋದು.
ಮನು ಶೆಟ್ಟಿ ಬೇಕು, ಗೋಪಿ ಅವ್ರು ಬೇಕು, ಚಂದ್ರಣ್ಣ ಕ್ಯಾರೆಕ್ಟರ್ ಬೇಕು, ಇಲ್ಲಿ ಗುಂಪು ಬೇಕು.
ದಿನ ಯಾವಾಗಲೋ ಅಂದರೆ ಒಂದು 5 ವರ್ಷಕ್ಕೆ ಒಂದ್ಸತಿನೋ 10 ವರ್ಷಕ್ಕೆ ಒಂದ್ಸತಿನೋ ನೋಡ್ತೀವಿ.
ರೆಡಿನಾ?
ಸೊ ಈ ಶೂಟಿಂಗ್ ಎಕ್ಸ್ಪೀರಿಯನ್ಸ್ ಅಂತ ಬಂದಾಗ ಅದೆಲ್ಲ ನೋಡೋಕೆ ಖುಷಿ ಆಗುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168.
Rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.